ಟೋಟಲ್ ಆಗಿ ಮ್ಯಾಜಿಕ್ ನಂಬರ್ ಇನ್ನೂರ ಎಪ್ಪತ್ತೆರಡು. ಇನ್ನೂರ ಎಪ್ಪತ್ತೆರಡು ಯಾರು ಬರುತ್ತೋ ಅವರೇ ಮುಂದಿನ ಐದು ವರ್ಷಗಳ ಕಾಲ ಭಾರತದ ಚುಕ್ಕಾಣಿಯನ್ನು ಹಿಡಿಯಬಹುದಾಗತ್ತೆ. ಆ ತರಹದ ಒಂದು ರಿಸಲ್ಟ್ ಅಷ್ಟೇ ಅದು. ಲೋಕಸಭೆ ಐನೂರ ನಲವತ್ತ್ಮೂರರ ಪೈಕಿ ಇನ್ನೂರ ಎಪ್ಪತ್ತೆರಡು ದಾಟಬೇಕು. ನೀವು ಯಾರಾದರೂ ನಾನು ಅಧಿಕಾರ ಮಾಡಬೇಕು ಅಂತ ಹೇಳಿದ್ರೆ ಆ ನಂಬರ್ ಇರಬೇಕು. ಇದರಲ್ಲೊಬ್ಬರು ನಾನ್ನೂರು ದಾಟ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅವ್ರ ಕಾನ್ಫಿಡೆನ್ಸ್ ಅದು. ಇನ್ನು ಕೆಲವು ಇನ್ನೂರ ತೊಂಬತ್ತೈದು ಬರುತ್ತೆ ಅಂತ ಹೇಳಿ india ಕೊಡ್ತವ್ರು ಹೇಳ್ತಾ ಇದ್ದಾರೆ. ಯಾವುದೇ ಎಕ್ಸಿಟ್ ಪೋಲ್ ನಾವು ನಂಬಲ್ಲ, ಇದೆಲ್ಲ ಮೋದಿ ಪೋಲ್, ಇದು ಮೋದಿಯವರು ಕಳಿಸಿರ್ತಕ್ಕಂಥ ನಂಬರ್ಗಳನ್ನು ಇವರು ಬರೆದು ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇರಲಿ, ಇದು ಡಿಬೇಟ್ ಬೇರೆ ವಿಚಾರ ಅದು. ಸೊ ಇನ್ ಬಿಟ್ವೀನ್ ಆಲ್ರೆಡಿ ನಮಗೆ ಟ್ರೆಂಡ್ಸ್ ಶುರುವಾಗ್ತಾ ಇದೆ. nda ಎಂಟಾಯಿತು. ಈ ಡಿಬೇಟಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ಶಶಿಧರ್ ಆರಾಧ್ಯ ಇದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ಶಶಿಧರ್ ಆರಾಧ್ಯ ನಿಮಗೆ. ರತನ್ ರಮೇಶ್ ಪೂಜಾರಿ ಇದ್ದಾರೆ, bjp ಯ ವಕ್ತಾರರು. ಸ್ವಾಗತ ರತನ್ ನಿಮಗೆ ಈ ಒಂದು ಡಿಬೇಟ್ಗೆ. ಹನುಮೇಶ್ ಯಾವಗಲ್ ಅವರಿದ್ದಾರೆ ನಮ್ಮ ಜೊತೆಯಲ್ಲಿ, ರಾಜಕೀಯ ವಿಶ್ಲೇಷಕರು. ಸ್ವಾಗತ ಸರ್ ನಿಮಗೂ ಕೂಡ ಈ ಒಂದು ಡಿಬೇಟ್ಗೆ. ನಾನು ಮೊದಲನೇದಾಗಿ ರತನ್, ಇನಿಷಿಯಲ್ ಟ್ರೆಂಡು ಪೋಸ್ಟಲ್ ಬ್ಯಾಲೆಟಲ್ಲಿ bjp ಲೀಡಲ್ಲಿದೆ. ನಮ್ಗೆ ಈಗಿರೋ ಮಾಹಿತಿ ಪ್ರಕಾರ ಇ ವಿ ಎಮ್ದು ನಮಗೆ ಇನ್ನಷ್ಟೇ ಬರಬೇಕಾಗಿದೆ. ನಿಮ್ಮ ನಿಮ್ಮ ಒಪಿನಿಯನ್ನು?
ramakanth ಅವರೇ, ಮೊದಲನೇದಾಗಿ ಈ ದೇಶದ ಮತದಾರರಿಗೆ ಹಾಗೂ ಈ ರಾಜ್ಯದ ಮತದಾರರಿಗೆ ಧನ್ಯವಾದವನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ ಭಾರತೀಯ ಜನತಾ ಪಕ್ಷದ ಪರವಾಗಿ. ಯಾಕಂತ ಹೇಳಿದರೆ ಇನಿಷಿಯಲ್ ಟ್ರೆಂಡಲ್ಲಿ ಭಾರತೀಯ ಜನತಾ ಪಕ್ಷ ಒಂದು ಅದ್ಭುತವಾದಂಥ ಮುನ್ನಡೆಯನ್ನು ಸಾಧಿಸಿದೆ. ಅದನ್ನು ನಾವು ಕಾಣ್ತಾ ಇದ್ದೀವಿ. ನಾವು ಮೊದಲಿಂದನೂ ಹೇಳ್ತಾ ಇದ್ವಿ, ನಾವು ಯಾವತ್ತೂ ಭಾರತೀಯ ಜನತಾ ಪಕ್ಷ ಸಂಘಟನ್ ಅವ್ರ ಶಾಸನ್ ಇದರಲ್ಲಿ ಬಿಲೀವ್ ಮಾಡೋರು ಅಂತ. ಅಂತ ಹೇಳಿದರೆ ಯಾವುದೇ ಒಂದು ಇಲೆಕ್ಷನ್ಗೋಸ್ಕರ ನಾವು ಸಂಘಟನೆಯನ್ನು ರೆಡಿ ಮಾಡಲ್ಲ. ನಾವು twenty four hours into seven three sixty five days ನಮ್ಮ ಸಂಘಟನೆಯನ್ನೇ ಸಂಘಟನೆಯನ್ನು ಆ್ಯಕ್ಟಿವ್ ಇಟ್ಟು ನಾವು ಕೆಲಸ ಮಾಡ್ತಾ ಇರ್ತೀವಿ.
ಓಕೆ ಹ್ಞೂ
ಅಷ್ಟೇ ಅಲ್ಲ, ಶಾಸನ್ ಅಂತ ಹೇಳಿದರೆ ನಾವು ನಮ್ಮ ಡೆವಲಪ್ಮೆಂಟ್ ಆ್ಯಂಡ್ ವೆಲ್ಫೇರ್ ಸ್ಕೀಮ್ಸ್ ಏನಿದೆ ಅದನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನಲ್ಲಿ ಕೂಡ ಬಿಲೀವ್ ಮಾಡ್ತೀವಿ.
ಓಕೆ ಹ್ಞೂ
ಸೊ ಇದೆಲ್ಲದರ ಒಂದು ರಿಸಲ್ಟು ಆಲ್ರೆಡಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವು ಒಂದು ಉತ್ತಮ ರಿಸಲ್ಟ್ ಪಡೆದಿದ್ವಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದಕ್ಕಿಂತ ಉತ್ತಮವಾದಂಥ ರಿಸಲ್ಟ್ ಪಡೆದಿದ್ವಿ. ಈ ಬಾರಿ ಅದಕ್ಕಿಂತಲೂ ಉತ್ತಮವಾದಂಥ ರಿಸಲ್ಟ್ ಬರುತ್ತೆ ಅನ್ನುವಂಥದ್ದು, ಜನರು ಆಶೀರ್ವಾದ ಮಾಡಲಿಕ್ಕಿದ್ದಾರೆ ಅನ್ನುವಂಥದ್ದು ನನ್ನ ಒಂದು ಒಪಿನಿಯನ್.
ಓಕೆ ಫೈನ್. ಶಶಿಧರ್ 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 ನಿಮ್ಮ ಒಪಿನಿಯನ್ ನಿಮ್ಮ ಒಪಿನಿಯನ್. ಓಕೆ, india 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 ಅಲಯನ್ಸ್ದು ಶಶಿಧರ್, india ಅಲಯನ್ಸ್ದು.
ನೋಡಿ, ನಮಗೆ ಆಶಾಭಾವನೆ ಇದೆ. ಆಲ್ರೆಡಿ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇನ್ನೂರ ತೊಂಬತ್ತೈದರ ಆಶಾಭಾವನೆ ವ್ಯಕ್ತಪಡಿಸಿದ್ದಾರೆ.
ಹ್ಞೂ ಹ್ಞೂ
ಅದು ಪ್ರೆಡಿಕ್ಷನ್ ನಮಗೂ ಒಂದು ಆಂತರಿಕ ಮೂಲಗಳಿಂದ ಇನ್ನೂರ ಎಪ್ಪತ್ತೊಂಬತ್ತು ಇನ್ನೂರ ಎಂಬತ್ತು ರೀಚ್ ಆಗ್ತೀವಿ ಅನ್ನೋ ಆಶಾಭಾವನೆ ವ್ಯಕ್ತ ಇದೆ.
ಹ್ಞೂ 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 ಅಧಿಕಾರ ಮಾಡೋಕ್ಕೆ ಎಷ್ಟು ನಂಬರ್ ಬೇಕೋ ಅಷ್ಟು ನಂಬರ್ ಅಂತ.
ಅಷ್ಟು ನಂಬರ್ ಸಾಕಾಗುತ್ತೆ, ಇನ್ನೂರ ಎಪ್ಪತ್ತು ಎಪ್ಪತ್ತೆರಡು ನೀವೇ ಹೇಳಿದಂತೆ.
ಹ್ಞೂ ಹ್ಞೂ
ನನ್ನ ಹತ್ರಲ್ಲಿ ಈಗ ಮೊದಲಿನ ಟ್ರೆಂಡು ಅಭೂತಪೂರ್ವವಾದ ಟ್ರೆಂಡ್ ಅಂತ ಏನು ಒಂಬತ್ತು ಸ್ಥಾನಗಳ ಇನ್ನು ಪೋಸ್ಟಲ್ ಬ್ಯಾಲೆಟ್ಸ್ ಅಷ್ಟೇ.
ಅಲ್ಲ, ಪೋಸ್ಟ್ ಪೋಸ್ಟಲ್ ಬ್ಯಾಲೆಟ್ಸ್ ಅಷ್ಟೇ. ಹಾಂ
ಒಂದು ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ನನ್ನ ಪ್ರಕಾರ ನಾನು ಒಬ್ಬ ಅಭ್ಯರ್ಥಿಯಾಗಿ ನೂರ ಹದಿಮೂರರಿಂದ ನೂರ ಐವತ್ತು ಪೋಸ್ಟಲ್ ಬ್ಯಾಲೆಟ್ಸ್ ಇರುತ್ತೆ, ಅಷ್ಟು ಬಿಟ್ಟರೆ ಇನ್ನೇನಿರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಆ ಎಂಟು ಕ್ಷೇತ್ರ ತೊಗೊಂಡ್ರೆ ಎಂಟುನೂರು ಚಿಲ್ಲರೆ ಬ್ಯಾಲೆಟ್ಸ್ ಇರುತ್ತೆ.
ಹ್ಞೂ ಹ್ಞೂ ಇಲ್ಲಿ ಸ್ವಲ್ಪ ಅವಕಾಶ ಜಾಸ್ತಿ ಇತ್ತು ಶಶಿಧರ್.
ಅದರಲ್ಲಿ ಅಧಿಕ ಹ್ಞೂ ಅದೇ ಸ್ವಲ್ಪ ಸ್ವಲ್ಪ ಒಂದು ಜಾಸ್ತಿ ಆಗಿರ್ಬೋದು ಮೀಡಿಯಾ.
ಈ ಸಲ ಅನೇಕರಿಗೆ ಅವಕಾಶ ಜಾಸ್ತಿ ಇತ್ತು, ಬೇರೆ ಬೇರೆ ಕಡೆ ಕಡೆ ಬಂದು ಉದ್ಯೋಗ ಮಾಡೋರಿಗೆ, ಉದ್ಯ ಇನ್ನೊಂದು ಮೀಡಿಯಾದವ್ರಿಗೂ ಅವಕಾಶ ಆಯ್ತು ಈ ಸಲ. ಹ್ಞೂ
ಹೌದು, ಹಾಗಿದ್ದಾಗ ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಪೋಸ್ಟ್ ಬ್ಯಾ ಪೋಸ್ಟಲ್ ಬ್ಯಾಲೆಟ್ಗಳು ಇರಬಹುದು.
ಕರೆಕ್ಟ್. ಹ್ಞೂ.